ಬೆಳಗ್ಗೆ ಇವಾಗ ಟೈಮು ಐದೂವರೆ ಆಗಿದೆ. ನಮ್ಮ ನನ್ನ ಪಾಪುದು ಕೂದಲು ಇವಾಗ ಇಲ್ಲಿ ನೋಡ್ಕೊಬೇಕು. ನೆಕ್ಸ್ಟ್ ಇನ್ನೊಂದು ಟೂ ಮಿನಿಟ್ಸಲ್ಲಿ ಕೂದಲಿರಲ್ಲ, ಬೋಡಿ ಬೋಡಿ ಆಗ್ತಾಯಿದೆ ನೋಡಿ. ಮತ್ತೆ ಬೋಡ್ಗುಂಡಿ ಬೋಡ್ಗುಂಡಿ ಕೂದಲಿರುತ್ತೆ. ಇವಾಗ ಮುಡಿ ಕೊಡೋಕೆ ಹೋಗ್ತಿದ್ದಾರೆ. ಎರಡು ನಿಮಿಷ ಇಲ್ಲೇ ಪಕ್ಕದಲ್ಲೇ ಇದೆ. ಸೊ ನಾವೆಲ್ಲ ಫ್ರೆಶ್ ಅಪ್ ಆಗಬೇಕು.
ಹಲೋ, ಅಳ್ಬಾರ್ದು, ಗುಡ್ ಗರ್ಲ್.
ಪಾಪುನ ಕಳಿಸ್ಕೊಡ್ತಿದ್ದೀರಿ, ಅವ್ರು ಬರೋಷ್ಟೊತ್ತಿಗೆ ನಾವೆಲ್ಲ ಫ್ರೆಶ್ ಅಪ್ ಆಗೋಣ ಅಂತ.
ಹೋಗ್ತೀನಿ, ಹೊಡ್ತೀನಿ ಏಟ್ ಏಟು.
ಯಾರದು ಬಾಡಿ?
ನಾನು ಮುಟ್ಟೋದಿಲ್ಲಪ್ಪ.
ಒಳ್ಳೆ ಸುಮ್ಮನೆ ಓ ಒಳ್ಳೆ ಬಿಡ್ಮ.
ಇಲ್ಲ ಇಲ್ಲ
ಏ ಬಿಸಿ ಇಲ್ಲ.
ಅದು ಇದಾಕ್ಸ್ಬೇಕಿತ್ತು ಶಾರದಾ,
ಅಮ್ಮ ಕೊಟ್ಲು ಪಾಪ,
ಓನೈತು ಸ್ವಾಮಿ.
ಅದು ಅದು ಗಂಧ ಹಾಕ್ತಾರಲ್ಲ.
ಅಮ್ಮ ಕೊಟ್ಲು.
ಅಲ್ಲಿ ಹಾಕಲ್ಲ ಅಂತವ್ರು.
ಹೌದಾ? ಓನ್ಮ ಓನು ಚೊಮ್ ಓನ್ ಓನು
ಇಲ್ವಲ್ಲ?
ಓ ಇಲ್ಲ ಇಲ್ಲ, ಏಯ್
ಬಂಗಾರ. ಅದು ಸಾಂಗ್ ಹಾಕು, ಸಾಂಗ್ ಹಾಕು, ಸಾಂಗ್ ಹಾಕೊಡು, ಸಾಂಗ್ ಹಾಕು.
ಹೇಗಪ್ಪ ಬಿಸ್ಕೊಟ್ಟು ಇಲ್ಲಮ್ಮ, ಇಲ್ಲ ಅದು
ಇದೆ ಸಾಂಗ್ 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 ಆಗ್ತದೆ.
ಮಾ ಬ್ಯಾಂಗಲ್ ಬಂಗಾರಿ ಹೆಂಗಾಡಿದ್ದು? ಅಯ್ಯೋ ಅಯ್ಯೋ,
ಜಾಸ್ತಿ ಅಳ್ತಾ?
ಹ್ಞೂ ಅಯ್ಯೋ,
ಏ ಇಲ್ಲ, ಅದು ಬ್ಲೇ ಹತ್ತಿಲ್ಲ ಅಷ್ಟು.
ಹಾಂ
ಬ್ಲೇಡ್ ಎಲ್ಲಿ ಟಚ್ ಆದಾಗ ಕುಯ್ ಅಂತ ಪಾಪ ಅದು.
ನನ್ನ ಮಗ ಇವತ್ತೇ ಇಷ್ಟ ಹತ್ತಿದ್ದು ನಾನು ನೋಡಿರೋದು.
ಆಯ್ತು. ಬೆಳಗ್ಗೆನೇ ಇದು ಹೋಗ್ಬಿಟ್ಟು ಐದು ಗಂಟೆಯಲ್ಲೇ ಗುಂಡೋಡ್ಸ್ಕೊಂಡು ಬಂತು. ಸೊ ಬಂದಿದ ತಕ್ಷಣ ಅದಕ್ಕೇನೋ ಒಂಥರ ಅನಿಸ್ಬಿಟ್ಟಿದೆ. ಸೊ ಫುಲ್ಲು ಇರಿಟೇಷನ್ನು, ಅಳ್ತಾನೆ ಇದೆ. ಅದನ್ನು ಸಮಾಧಾನ ಮಾಡೋದಕ್ಕೆ ನೋಡಿ ಇಲ್ಲಿ ಎಷ್ಟು ಜನ ನಿಂತ್ಕೊಂಡಿದ್ದೀವಿ. ಅದಕ್ಕೆ ಏನೋ ಒಂಥರ ಆಗ್ಬಿಟ್ಟಿದೆ, ತಲೇಲಿ ಕೂದಲು ಸಿಗ್ತಾ ಇಲ್ಲ ಅಂತ. ಇನ್ನು ಅವ್ರು ಹೋಗಿ ಗುಂಡೋಡ್ಸ್ಕೊಂಬಂದ್ರಲ್ವ ಫಸ್ಟು, ಸೊ ಅದಕ್ಕೆ ಅವರು ಎಲ್ಲ ಫಸ್ಟು ರೆಡಿ ಆಗಿಬಿಡಲಿ ಅಂತ ಅಂದ್ಬಿಟ್ಟು ಅವರೆಲ್ಲ ರೆಡಿ ಆಗಿಬಿಟ್ಟು ಕುತ್ಕೊಂಡಿದ್ದಾರೆ. ಇನ್ನು ನಾವಷ್ಟೇ ಸ್ನಾನಕ್ಕೆ ಹೋಗಬೇಕು. ಸೊ ನಿನ್ನೆ ನಾವು ದರ್ಶನಕ್ಕೆ ಹೋದಾಗ ನಮಗೆ ತಿರುಪತಿಯಲ್ಲಿ ಲಡ್ಡು ಇಸ್ಕೊಂಬಂದಿದ್ವಲ್ಲ, ನನ್ನ ಹಸ್ಬೆಂಡು ಏನಕ್ಕೆ ಅಂತ ಗೊತ್ತಿಲ್ಲ ಎರಡು ಸಾವಿರ ರೂಪಾಯಿಗೆ ಲಡ್ಡು ತೊಗೊಂಡು ಬಂದಿದ್ದಾರೆ. ಏನಕ್ಕೆ ಅಂತಲೇ ಗೊತ್ತಿಲ್ಲ, ನಾವು ಅಷ್ಟು ತಿನ್ನಲ್ಲ, ಬಟ್ ಅದು ಯಾರೋ ಫ್ರೆಂಡ್ಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಅಷ್ಟು ತಂದಿದ್ದಾರೆ. ಟೈಮ್ ಇವಾಗ ಏಳು ಏಳು ಎಂಟು ಗಂಟೆ ಆಗ್ತಾ ಇದೆ, ಇನ್ನು ಎಂಟು ನಿಮಿಷ ಇದೆ. ಸೊ ಎಲ್ಲ ಇವಾಗ ಪ್ಯಾಕಪ್, ಎಲ್ಲ ಇವಾಗ ಖಾಲಿ ಮಾಡ್ತಾ ಇದ್ದೀವಿ ರೂಮ್ನ. ಆ್ಯಂಡ್ ನಮ್ಮ ಗುಂಡಿ ನೋಡಿ ಹೆಂಗಿದೆ, ಅಪ್ಪ ಮಗಳು ಎಲ್ಲಣ್ಣ, ಅಪ್ಪ ಮಗಳಿಬ್ರು ಬೋರ್ಡ್. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, Hi hi.
ಟಾಟಾ.
So ಇವಾಗ ಅವರು ದರ್ಶನಕ್ಕೆ ಹೋಗ್ತಾರೆ, ನಾವೆಲ್ಲ ಅವ್ರಿಗೆ ವೆಯ್ಟ್ ಮಾಡ್ತೀರಿ. ಅದಾದಮೇಲೆ ಇವ್ರು ಬಂದಮೇಲೆ ಹನ್ನೆರಡು ಗಂಟೆಯಿಂದ ಅಂತೆ ಮಗು, ಅದೇ ಫ್ರೀ ದರ್ಶನ ಇರುತ್ತಲ್ವ ಒಂದು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ. ಸೊ ಇವ್ರೀಗ ಫ್ರೀ ದರ್ಶನಕ್ಕೆ ಹೋಗ್ಬಿಟ್ಟು ಬರ್ತಾರೆ. ಸೊ ಅದಾದಮೇಲೆ ಏನು ಪ್ಲ್ಯಾನ್ ಅಂತ ನೋಡಬೇಕು. ಸೊ ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಆಗಿಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕು. ಎಲ್ಲರದು ರೆಡಿ ಆಯಿತು, ಪ್ಯಾಕಪ್ ಆಯಿತು, ಈಗ ಖಾಲಿ ಮಾಡೋ ಟೈಮ್.
ಇಲ್ಲ ಇಲ್ಲ ಮತ್ತೆ.
ಪಾಪುಗೆ
ಅದೊಂಚೂರು
ಸುಬ್ಬಿ ಆನದ
పెట్టుకోండి కూడా.
ಎಲ್ಲಾರು ಇಟ್ಕೊಂಡ್ಬಿಟ್ಟಿದ್ದಾರೆ, ಇಟ್ಕೊಳ್ಳಿ ಶಾರದಾ.
వద్దు, మళ్ళీ కరెక్ట్ చేసుకుంటుంది. మీరు పెట్టుకోండి ఇక.
ಶಾರದಾ ಎಲ್ಲಾರು ಇಟ್ಕೊಂಡು ಇಟ್ಕೊಳ್ಳಿ.
ಮತ್ತೆ ಇದು ರೆಡ್ ಇಟ್ಕೊಂಡೆ, ಅದು ಬಿಸ್ಬಿಡಿ ಮತ್ತೆ ಎಲ್ಲ ಖರ್ಚಿಪ್ಪು.
మా ఆయన కొంచెం అలా పెట్టండి. మా ఆయన మా ఆయన ఇలా తిప్పండి మీరు ఫేస్, మీ ఫేసా?
ವಾಚ್ ವಾಚ್ ಕೊಡು, ವಾಚ್. ದೂರ ಬರೋ, ಸೈಡ್ ಬರೋ.
తలకాయ పట్టుకోండి, పైన తలకాయ పట్టుకోండి. ఏ ಹಿಡ್ಕೊಳ್ರಿ ನೀವು, ನೀವು ಹಿಡ್ಕೊಳ್ರಿ ಮಗುನ. ಎಷ್ಟು ಜನ.
ಬಿಡಮ್ಮ ಬಿಡಮ್ಮ, ಸಾಕು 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 ಬಾ, ಸಾಕು ಬಾ, ಸಾಕು ಬಾ.
ಆಮೇಲೆ ಆಮೇಲೆ ಮಾಡಿ ಶಾರದಾ, ಆಮೇಲೆ ಮಾಡಿ, ಆಮೇಲೆ ಆಮೇಲೆ ಮಾಡಿ.
ಹತ್ತು ಸುರಿದು ಕೊನೆಗೂ ನಾಮ ಇಟ್ಸ್ಕೊಳ್ತು. ಈಗ ಕಾಫಿ ಟೀ ಏನಾದರೂ ಕುಡಿಯೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಅಲ್ಲ.
ಸ್ಮೈಲ್ ಮಾಡು, ಇಲ್ಲ ಇವ್ರು ಎಲ್ಲಾರು ಕೇಳ್ತಾರೆ ರೀಲ್ಸ್ ನಿಮ್ ಮಗಗೆ ಏನಾಯ್ತು ಅಂತ. ಸ್ಮೈಲ್ ಮಾಡು ಅಚ್ಚು, ಸ್ಮೈಲ್ ಮಾಡ್ರು. ನೋಡ್ತಾರೆ ಆಮೇಲೆ ಕಮೆಂಟ್ ಹಾಕ್ತಾರೆ, ಶಾರದಾ ನಗೆಲ್ಲ ಅಂತ ಕಮೆಂಟ್ ಹಾಕ್ತಾರೆ. ಇವಾಗ ನೆಕ್ಸ್ಟ್ ನಿಮ್ಮ ಮಕ್ಳು ಯಾಕೆ ನಗಿತಲ್ಲ ಅಂತ ಕಮೆಂಟ್ ಹಾಕ್ತಾರೆ.
ನಾನು ಯಾವತ್ತೂ ಈ ಥರ ನಾಮ ಎಲ್ಲ ಹಾಕ್ಸ್ಕೊಂಡಿಲ್ಲ. ಬಟ್ ಇವತ್ತು ಪಾಪುಗೆ, ಅಣ್ಣಗೆ, ನನ್ನ ಮಗಗೆ ಎಲ್ಲ ಇಡಬೇಕಾದ್ರೆ ಸರಿ ನಾವು ಎಲ್ಲರೂ ಹಾಕ್ಸ್ಕೊಳ್ಳೋಣ, ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಒಂದೊಂದು ನಾಮ ಹಾಕ್ಸ್ಕೊಂಡಿದ್ದೀವಿ.
ಇಲ್ಲೋಡು, ಓಯ್ ಇಲ್ಲೋಡ
ಅಲ್ಲಿ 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 ಗುಂಡು.
ಇಲ್ಲೋಡ.
ಓ ಇಲ್ಲಿ ಇಲ್ಲಿ ಗುಂಡು ಅಲ್ಲಿ ಚಾಟೂನು.
ಇಲ್ಲಿ ಇಲ್ಲಿ
ನಮಸ್ತೆ.
ಅಲ್ಲ ಅವ್ರ ಅಜ್ಜಿ ಮತ್ತೆ ಆ ಕಡೆ ನೋಡ್.
ಹಾಗೆ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಂದು ಚೈನ್ ಕಳೆದೋಗಿದೆ ಅಂತ. ತುಂಬ ಜನ ಕಮೆಂಟ್ಸ್ ಹಾಕ್ತಾಯಿದ್ದೀರಾ, ತುಂಬ ಬೇಜಾರಾಯಿತು, ಸಿಗುತ್ತೆ ಇದೆಲ್ಲ ಅಂದರೆ ಇನ್ನೂ ಒಂದು ರೀತಿಯಲ್ಲಿ ಸಿಗುತ್ತೆ ಅಂತ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಹಾಕ್ತಾಯಿದ್ದೀರಾ. ತುಂಬ thanks. But ಕಳೆದೋಗಿರೋದು ಕಳೆದೋಗಿದೆ ಅಲ್ವಾ, ಮತ್ತೆ ಸಿಗಲ್ಲ. ನಾನು ಇದು ಫಸ್ಟ್ ಟೈಮ್ ಅಲ್ಲ, ತುಂಬ ಸಲ ಗೋಲ್ಡ್ ಕಳೆದಾಕೊಂಡ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನನಗೆ ಇವಾಗ ಗೋಲ್ಡ್ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ನಾನು ಗೋಲ್ಡೇ ಹಾಕಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ.
ನೋಡಿ ಇಲ್ಲಿ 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 ಇಲ್ಲಿ. ಹಾಯ್ ಹಾಯ್, ನಮಶ್ರೀ ನಮಶ್ರೀ.
ಆ ನೀವು ನಮಸ್ತಿನಾ ನೀವು?
ಹಾಯ ಹಾಯ್ ಅನ್ನು.
ಹಾಯ್ ಬಾಯ್ ಹಾಯ್ ನಮ್ಮಿ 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 ಮಮ್ಮಿ ನಮ್ಮಿ ಮಮ್ಮಿ.
ಅಲ್ಲಿ ಮಾಡು.
ಇಲ್ಲಿ ಮಾಡ ಅಲ್ಲಿ.
ಆ್ಯಂಡ್ ಇವತ್ತು ಲಾಸ್ಟ್ ಬ್ರೇಕ್ಫಾಸ್ಟನ್ನು ನಾನು ತಿರುಪತಿಯಲ್ಲಿ ಮಾಡ್ತಾಯಿದ್ದೀನಿ. ನಾನು ಬ್ರೇಕ್ಫಾಸ್ಟ್ ಯಾವತ್ತೂ ಮಾಡಿರಲಿಲ್ಲ ತಿರುಪತಿಯಲ್ಲಿ, ಇದೇ ಫಸ್ಟ್ ಟೈಮ್ ಬ್ರೇಕ್ಫಾಸ್ಟ್ ಮಾಡ್ತಾ ಇರೋದು. ಉಪ್ಮಾ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು. ಸೊ ನಾವು ಹೊರಗಡೆ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಈ ಥರ ಹೊಟ್ಟೆ ತುಂಬ ನೆಮ್ಮದಿಯಾಗಿ ತಿನ್ನೋದು ಸಖತ್ತಾಗಿರುತ್ತೆ.
ಸೂಪರ್ ಐತೆ.
ಬಾಕ್ಸು.
ಯಾಕೆ ಹೊಡೆದ್ಬಿಟ್ಟೆ ಅಲ್ಲ ಕೇಳು ಹೋದ ನೆಕ್ಸ್ಟ್ ಬರ್ತಾರೆ ಅವಾಗ.
ಇನ್ನು ಅಣ್ಣ ಹಾಗೆ ಶಾರದಾ ಪಾಪು ಹೋಗಿ ದರ್ಶನ ಮಾಡಬೇಕಿತ್ತಲ್ವ, ಹೋಗಿ ಕೇಳ್ಕೊಂಡು ಬಂದಿದ್ದಾರೆ ಎಷ್ಟೊತ್ತಿಗೆ ಅಂತ. ಟ್ವೆಲ್ ಓ ಕ್ಲಾಕ್ಗೆ ಒಳಗಡೆ ಬಿಡೋದು ಅಂತ ಹೇಳಿದ್ದಾರೆ. ಅಂದರೆ ಅವ್ರಿಗೆ ಫ್ರೀ ದರ್ಶನ ಇರುತ್ತಲ್ವ, ಸೊ ಹಾಗಾಗಿ ಇವತ್ತು ಹನ್ನೆರಡು ಗಂಟೆಗೆ ಬಿಡ್ತಾರೆ ಅಂತ ಹೇಳಿದ್ದಾರೆ. ಆ್ಯಂಡ್ ನಾನು ಇವತ್ತು ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ, ಅಂದರೆ ತುಂಬ ಕ್ರೌಡ್ ಇರುತ್ತೆ ಅಂತ. Because ಇವತ್ತು ಶ್ರಾವಣ ಶನಿವಾರದ ಮೊದಲನೇ ದಿನ ಆಗಿರುತ್ತೆ. ಸೊ ಸ್ಯಾಟರ್ಡೆ ಫಸ್ಟ್ ಸ್ಯಾಟರ್ಡೆ ನಾನು ತಿರುಪತಿಯಲ್ಲಿದ್ದೆ. ಸೊ ಆಗ ಆಗ ನಾನು ಅಂದ್ಕೊಂಡಿದ್ದು ತುಂಬ ಕ್ರೌಡ್ ಇರುತ್ತೆ, ತುಂಬ ಜನ ಬರ್ತಾರೆ ಅಂತ ಅಂದ್ಬಿಟ್ಟು.
ಮಳೆ ಬಿಸಿಲು ಎರಡು ಬರ್ತಾ ಇದೆ. ವಾರಾಹಿಯಲ್ಲಿ ಫುಲ್ಲು ಜನ ಇದ್ದಾರೆ. ನಿನ್ನೆ ನಾವು ಹೋಗೋಕ್ಕಾಗ್ಲಿಲ್ಲ, ಇವತ್ತು ಅಣ್ಣವ್ರು ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ. ಗೊತ್ತಿಲ್ಲ ಅಣ್ಣವ್ರು ಹೋಗ್ತಾರಾ ಇಲ್ಲ ಅಂತ. ತುಂಬಾ ಜನ ಇದ್ದಾರೆ, ತುಂಬಾ ಕ್ರೌಡ್ ಇದೆ.
ಹಚ್ಚು ಐದು. ಏ ನೀನು ಝೀರೋಪ್ಪ,
ಬರೀ ಚೀಟಿಂಗ್ ಚಿಂಟು.
ನೀನು ಝೀರೋ ಕಣೋ. ಆಯ್ತು ಹೇಳು ಇವಾಗ. ಏ ಅಮ್ಮ ನೀನು ಹೇಳು. Minus five.
ಇನ್ನು ಟೈಮ್ ಇತ್ತಲ್ವ, ಸೊ ಟೈಮ್ ಪಾಸ್ ಮಾಡಬೇಕು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಮಕ್ಕಳು ಹೆಡ್ ಬುಷ್ ಆಡ್ತಾ ಇದ್ದಾರೆ. ಆ್ಯಂಡ್ ಅಣ್ಣ ಅವರು ಹೋಗ್ತಿದ್ದಾರೆ ದರ್ಶನ ಮಾಡೋದಕ್ಕೆ. ನಾವು ಹಾಗೆ ಹೋಗಿ ಅವರು ಅವರನ್ನು ಕಳಿಸ್ಕೊಟ್ಬಿಟ್ಟು ಒಳಗಡೆಗೆ ಒಂದೆರಡು ಫೋಟೋಸ್ನೆಲ್ಲ ತಗೊಂಡು ಬರೋಣ ಅಂತ ಅಂದ್ಬಿಟ್ಟು ಎಂಟ್ರೆನ್ಸ್ ಅಂದರೆ ಮೇಯ್ನ್ ಗೋಪುರ ಇರುತ್ತಲ್ವ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನಗಂತೂ ಅರ್ಥನೇ ಆಗಲಿಲ್ಲ ಯಾಕೆ ಇವತ್ತು ಇಷ್ಟು ಜನ ಕಡಿಮೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ನನಗೆ ಗೊತ್ತಿರೋ ಹಾಗೆ ಶ್ರಾವಣ ಶನಿವಾರ ಅಂತ ಅಂದರೆ ಮೊದಲನೇ ಶನಿವಾರ ಎಲ್ಲರೂ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ಅದರಲ್ಲೂ ತಿರುಪತಿಯಲ್ಲಿ ತುಂಬಾ ಕ್ರೌಡ್ ಇರಬೇಕು. ಬಟ್ ಇಲ್ಲಿ ತುಂಬ ಖಾಲಿ ಖಾಲಿಯಾಗಿತ್ತು. ನನಗಂತೂ ಗೊತ್ತಿಲ್ಲ ಏನು ರೀಸನ್ ಅಂತ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ಸೊ ನೋಡಿ ಫುಲ್ಲು ಅಂದರೆ ಜನ ಇದ್ದಾರೆ ಇಲ್ಲ ಅಂತಲ್ಲ, ಬಟ್ ಯೂಶ್ವಲಿ ಹೆಂಗಿರುತ್ತೆ, ತುಂಬ ಕಾಲಿಡೋದಕ್ಕೆ ಜಾಗ ಇರಲ್ಲ, ತುಂಬ ಜನ ಇರ್ತಾರೆ, ಅಷ್ಟಿರುತ್ತೆ.
ಫುಲ್ಲು ಇವತ್ತು ಖಾಲಿ ಖಾಲಿ ಖಾಲಿ. ಶನಿವಾರ ಇವತ್ತು ಶ್ರಾವಣ ಶನಿವಾರದ ಮೊದಲನೇ ದಿನ, ಬಟ್ ಎಷ್ಟು ಖಾಲಿ ಇದ್ದಾರೆ. ಆ್ಯಕ್ಚುಲಿ ನಾವು ಇವತ್ತು ಜಾಸ್ತಿ ಕ್ರೌಡ್ ಇರುತ್ತೆ ಅಂತ ಅನ್ಕೊಂಡ್ವಿ, ಯಾಕಂದ್ರೆ ಒಂದು ಶನಿವಾರ, ಇವತ್ತು ಶನಿವಾರ ಪ್ಲಸ್ ಇವತ್ತು ಶ್ರಾವಣ ಶನಿವಾರದ ಮೊದಲನೇ ದಿನ ಆಗಿರೋದಕ್ಕೆ ಇವತ್ತು ತುಂಬಾ ಕ್ರೌಡ್ ಇರುತ್ತೆ ಅನ್ಕೊಂಡ್ವಿ. ಬಟ್ ಫುಲ್ಲು ಖಾಲಿ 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 ಇದೆ, ಏನಂತ ಗೊತ್ತಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಖಾಲಿ ಇದೆ. ಬಟ್ ನಾವು ಹೋಗಿದ್ದ ದಿನ ತುಂಬಾ ಕ್ರೌಡ್ ಇತ್ತು. ಅವತ್ತು ಅಮಾವಾಸ್ಯೆ ದಿನ ನಾವು ಹೋಗಿದ್ದು, ಸೊ ತುಂಬಾ ಕ್ರೌಡ್ ಇತ್ತು. ಮೋಸ್ಟ್ಲಿ ಇವಾಗ ಶಾರದಾ ಅವರು ಬೇಗ ಬರ್ತಾರೆ ಅಂತ ಅನ್ಸುತ್ತೆ. ಇವಾಗಿನ eleven eleven o'clock, so ಇನ್ನೂ ಒನ್ ಅವರ್ ಅಂತ ಹೇಳಿದ್ರು ಒಳಗಡೆ ಬಿಡೋದಕ್ಕೆ. ಮೋಸ್ಟ್ಲಿ ಹೋಗಿದ್ದಾರೆ ಅನ್ಸುತ್ತೆ. ನಾವು ಬೇಗನೆ ಕಳ್ಸಿದ್ವಿ, ನೋಡೋಣ ಖಾಲಿ ಇದ್ರೆ ಬಿಡ್ತಾರೆ ಅಂತ.
ಇನ್ನು ನಾವು ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಮತ್ತು ಟಿ ವಿ ಎಲ್ಲ ಏನೂ ಇಲ್ಲಲ್ಲ, ಫೋನ್ ಚಾರ್ಜಿಂಗ್ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ನಮಗೆ ನಿದ್ರೆ ಬರ್ತಾ ಇದೆ.
ಇವಾಗ ಬಂದ್ರು. ಟೈಮ್ ಇವಾಗ ಎರಡು ಗಂಟೆ ಹತ್ತು ನಿಮಿಷ ಇವಾಗ ಬಂದಿದ್ದಾರೆ. ದೇವ್ರೇ ಭಗವಂತ. ಓಯ್, ಇವಾಗ ನಿದ್ದೆನಾ?
ಓ ಓ ಓ ಓ ಎಷ್ಟು ಮಕ್ಕಳೆಲ್ಲ ಅಳ್ತವೆ.
ನನ್ ಮಗಳು ಸುಮ್ಮನೆ ಇದ್ದಾಳೆ.
ಆಯ್ತಾ ಚೆನ್ನಾಗಿ ದರ್ಶನ?
ಚೆನ್ನಾಗಾಯ್ತು. ಬಟ್ ಅಲ್ಲಿ ಉಂಡಿ ಹತ್ರ ತಳ್ಳಾಡ್ಬಿಟ್ರು ಅದೊಂದೇ.
ಈ ಖಾಲಿ ಇತ್ತಲ್ಲ ಇವತ್ತು, ಯಾರಿಲ್ಲ ಯಾರು ಇಲ್ಲ ಈ ಕಡೆ ಮತ್ತೆ
ಏನಿಲ್ಲ, ಜನ ಇದಾರೆ ಹೇಳು
ಅಷ್ಟು ಜನನಾ? ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ನಾವು ಅಂಜನಾದ್ರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಮರಿದಿರ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.